ಮುಖ್ಯವಾಗಿ ಎಲೆ ಚುಕ್ಕಿ ವಿಚಾರದಲ್ಲಿ ಕೇಳ್ತಾ ಇದ್ದೀನಿ. ಏನಕ್ಕೆ ಅಂತಂದ್ರೆ ಈ ಪ್ರದೇಶದಲ್ಲಿ ಅದೊಂದು ದೊಡ್ಡ ಸಮಸ್ಯೆ.
ಹೌದೌದು, ಆರ್ಗಾನಿಕ್ ಬಿಟ್ಟರೆ ನಾನು ಬೇರೆ ಯಾವುದೂ ಮಾಡ್ತಿಲ್ಲ. ರಿಸಲ್ಟ್ ಚೆನ್ನಾಗಿದೆ ನಂದು, ಎಲೆ ಚುಕ್ಕಿ ರೋಗ ದೂರ ಆಗಿದೆ. ಯೂಟ್ಯೂಬು ಅದು ಇದು ನಿಮ್ಮದು ಡಾಕ್ಟರ್ ಸಾಯಿಲ್ ಬಗ್ಗೆ ನಾನು ತುಂಬ ವಿಡಿಯೋ ನೋಡಿದ್ದೀನಿ.
ಸೊ ಮತ್ತೆ ತೋಟ ರಿಕವರಿ ಆಗಿದೆ,
ರಿಕವರಿ ಆಗ್ತಾ ಬಂತು.
ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಗಿದೆ.
ಈಗ ಒಂದು ಸ್ವಲ್ಪ ಸಮಾಧಾನ ಇದೆ. ಇದಕ್ಕೆ
ಅಲ್ಲೆಲ್ಲ ಹಳದಿ ರೋಗ ಈಗಲೂ ಕಂಟಿನ್ಯೂ ಆಗ್ತಾ ಇದೆಯಾ?
ಕಂಟಿನ್ಯೂ ಆಗ್ತಾಯಿದೆ.
ಇಲ್ಲಿ
ನಮ್ಮದ್ರಲ್ಲಿ ಒಂದು ಸ್ವಲ್ಪ ಕಂಟ್ರೋಲ್ ಆಗಿದೆ ಸರ್. ಈಗ ಹಳದಿ ಆಗಿದ್ದು ನಾನು ಮತ್ತೆ ಹಸಿರಾಗಿ ನಾನು ಕಂಡಿದ್ದು ಉಂಟು.
ಕಂಪ್ಲೀಟ್ ಮತ್ತೆ ರಿವರ್ಸ್ ಆಗಿದೆ.
ಹೌದೌದು ಹೌದು.
ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಶ್ರೀಕಾಂತ್. ಶ್ರೀ ವಿಜಯ್ ಕುಮಾರ್ ಅವರ ತೋಟಕ್ಕೆ ಬಂದಿದ್ದೀವಿ.
ಹ್ಞೂ, ನಮಸ್ಕಾರ ಸರ್.
ನಮಸ್ಕಾರ. ಸೊ ನಿಮ್ಮ ಒಂದು ಕಿರು ಪರಿಚಯ, ಈ ಸ್ಥಳದ ಪರಿಚಯ ನಮ್ಮ ವೀಕ್ಷಕರಿಗೆ, ನಮ್ಮ ರೈತ ಬಾಂಧವರಿಗೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹೇಳಿ.
ನಮ್ಮ ಚಿಕ್ಕಮಗಳೂರು ಡಿಸ್ಟಿಕ್ಕು, ಕೊಪ್ಪ ತಾಲೂಕು, ಕೆಸುವೆ ಪೋಸ್ಟು, ಚೌಕಿ
ಚೌಕಿ ಅಂತಕ್ಕಂಥ ಗ್ರಾಮ ಇದು.
ಗ್ರಾಮ ಇದು. ಇಲ್ಲಿ ನಾನು ಈ ಕೃಷಿಯನ್ನು ಡಾಕ್ಟರ್ ಸಾಯಿಲು ಅಳವಡಿಸ್ಕೊಂಡಿದ್ದೀನಿ ಈ ತೋಟದಲ್ಲಿ.
ಹಾಂ, ಅಂದರೆ ಎಷ್ಟು ವರ್ಷದ ತೋಟ ಇದು?
ಇದು ಕಮ್ಮಿ ಅಂದರೂ ಒಂದು 20 ವರ್ಷದ ತೋಟ, 20 ವರ್ಷದ ತೋಟ.
20 ವರ್ಷದ ತೋಟ. ಅಂದರೆ ನೀವೇ ಇದನ್ನು ಶುರು ಮಾಡಿದ್ದ ನೆಟ್ಟಿ?
ಹೌದು ಸರ್, ನಾವೇ ಇದನ್ನು ನೆಟ್ಟು ನಾವೇ ಶುರು ಮಾಡಿದ್ದು.
ಹಾಂ, ಎಲ್ಲ ಕಡೆ ಬೇರು ಯಥೇಚ್ಛವಾಗಿ
ಚೆನ್ನಾಗಿ ನೀವು ಎಲ್ಲಿ ಬೇಕಾದ್ರೆ ಅಗ್ದು ನೋಡಿದ್ರು ಬೇರೆ ಕೈಯಲ್ಲಿ ಆಗಿದ್ರು ಬೇರು ಕಾಣಿಸ್ತವೆ. ಈಗ ಬಿಳಿ ಬೇರು ಕಾಣಿಸ್ತವೆ, ಹೊಸ ಬೇರುಗಳು ಕಾಣಿಸ್ತವೆ.
ಹೊಸ ಬೇರುಗಳು.
ಹಾಗೆ ಚೆನ್ನಾಗಿದೆ, ಚೆನ್ನಾಗಿದೆ.
ಸೊ ಬೇರಿನ ಬೆಳವಣಿಗೆ ಎಲ್ಲ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ.
ಮೊದಲು ಹಾಗೆ ಕಾಣಿಸ್ತಿರ್ಲಿಲ್ಲ, ಮೇಲ್ಗಡೆ ಬೇರೆ ಇರ್ತಿರ್ಲಿಲ್ಲ. ಅದು ಬುಡಕ್ಕೆ ಹೋಗಿ ಆಗಿದ್ರೆ ಮಾತ್ರ ಬೇರು ಕಾಣ್ತಿತ್ತು, ಬಿಟ್ಟರೆ ಇಷ್ಟು ದೂರದಲ್ಲೆಲ್ಲೂ ಸಿಗ್ತಾ ಇರಲಿಲ್ಲ.
ವಿಸ್ತೀರ್ಣದಲ್ಲಿ ಬೇರು ಸಿಗ್ತಾ ಇರಲಿಲ್ಲ ನಿಮಗೆ. ಮೊದಲು ಬೇರು ಬೆಳವಣಿಗೆ ಆದ ತಕ್ಷಣ ಏನಾಯಿತು, ಮೇಲ್ಗಡೆ ಇಂಪ್ರೂವ್ಮೆಂಟ್ ಆಗಕ್ಕೆ ಶುರು ಆಯಿತು.
ಹ್ಞೂ, ಹೌದು.
ಈವನ್ ಎಲೆ ಚುಕ್ಕಿ ಕೂಡ ಕಂಟ್ರೋಲ್ ಆಗಿದೆ, ರೈಟ್?
ಹ್ಞೂ, ಕಂಟ್ರೋಲಿಂಗ್ ಇದೆ, ಆಗಿದೆ ಆಗಿದೆ ಆಯ್ತು.
ಮುಖ್ಯವಾಗಿ ಎಲೆ ಚುಕ್ಕಿ ವಿಚಾರದಲ್ಲಿ ಕೇಳ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಈ ಪ್ರದೇಶದಲ್ಲಿ ಅದೊಂದು ದೊಡ್ಡ ಸಮಸ್ಯೆ.
ಹೌದೌದೌದು. ಎಲ್ಲ ಹೇಳ್ತಾರೆ ಈ ಕೆಮಿಕಲ್ ಹೊಡೆದ್ರೆ ಕಮ್ಮಿ ಆಗತ್ತೆ ಅಂತಲೂ ಹೇಳ್ತಾರೆ. ಅದು ನಾನು ಮಾಡಿಲ್ಲ, ನಂಗೆ ಅದು ರಿಸಲ್ಟೂ ಗೊತ್ತಿಲ್ಲ. ನಾನು ನನ್ನ ರಿಸಲ್ಟ್ ಏನಂದರೆ, ನಾನು ಸ್ಲರಿ ಉಪಯೋಗಿಸ್ತೀನಿ, ಆ ಡಾಕ್ಟರ್ ಸಾಯಿಲು ಹಾಕ್ತೀನಿ, ಅದ್ರ ಮುಖಾಂತರ ಒಂಚೂರು ಗೆರೆ ಹಸಿರು ಕಾಣ್ತದೆ. ನಾನು ಆರ್ಗಾನಿಕ್ ಬಿಟ್ಟರೆ ನಾನು ಬೇರೆ ಯಾವುದೂ ಮಾಡ್ತಿಲ್ಲ. ರಿಸಲ್ಟ್ ಚೆನ್ನಾಗಿದೆ ನಂದು, ಎಲೆ ಚುಕ್ಕಿ ರೋಗ ದೂರ ಆಗಿದೆ.
ಈಗ ಮೊದಲು ನೀವು ಇದಕ್ಕೆ ಮುಂಚೆ ರಾಸಾಯನಿಕ ಪದ್ಧತಿ ಮಾಡ್ತಾ ಇದ್ರಿ.
ಹ್ಞೂ, ಇದು ಮಾಡ್ತಾಯಿದೆ ಸರ್.
ಸೊ ಇದೇ 45 ಗುಂಟೆಗೆ ನೀವು ಏನೇನನ್ನು ಮಾಡ್ತಾ ಇದ್ರಿ, ಏನೇನನ್ನು ಹಾಕ್ತಾ ಇದ್ರಿ?
ಹ್ಞೂ, ವರ್ಷಕ್ಕೆ 2 ಟೈಮು ಗೊಬ್ಬರ ಹಾಕ್ತಿದ್ದೆ. ಜೂನ್, ಮೇ, ಮೇ ಮತ್ತು ಡಿಸೆಂಬರಲ್ಲಿ ಗೊಬ್ಬರ ಹಾಕ್ತೀವಿ.
ಅಂದರೆ ಸೊಸೈಟಿ ಗೊಬ್ಬರ, ಸೊಸೈಟಿ ಗೊಬ್ಬರ ಹಾಕ್ತಿದ್ರಿ, ಗೌರ್ಮೆಂಟ್ ಗೊಬ್ಬರ
ಅದು ಯಾವುದೋ 17 17 10 26 26 ಯಾವುದೋ ಒಂದು ಕೊಡ್ತಾಯಿದ್ವಿ ಸರ್ ಅದು.
ಅದನ್ನೆಲ್ಲ ಹಾಕ್ತಿದ್ರಿ.
ಹಾಗೆ ಅದ್ರ ನಂತರ ಏನಿಲ್ಲ, ನೀರು ಕೊಡ್ತಾ ಇರೋದು, ಬೋರ್ಡೋ ಮಳೆಗಾಲದಲ್ಲಿ ಬೋರ್ಡೋ ಸಿಂಪಡಣೆ ಅಷ್ಟೇ ನಾವು ಮೇಂಟೈನ್ ಮಾಡೋದು.
ಆಮೇಲೆ ಎಷ್ಟು ಮಾಡ್ತಿದ್ರಿ?
ಹೌದು ಸರ್.
ಸೊ ಅದು ಮಾಡಿದಾಗ ನಿಮಗೆ ಸಮಾಧಾನ ಇರಲಿಲ್ಲ.
ಹ್ಞೂ, ಸಮಾಧಾನ ಇರಲಿಲ್ಲ. ಈ ಕಾಯಿಲೆಗಳು ಎದ್ದು ಕಂಡು ಬರ್ತಾ ಇತ್ತು. ಏನೋ ಒಂದು ಹಾಗೆ.
ಸೊ ದಿನೇ ದಿನೇ ತೋಟ
ಹೌದು, ಕೂಗ್ತಾ ಬಂತು, ಡೆವಲಪ್ ಆಗಲಿಲ್ಲ ಅದು ಸರಿಯಾಗಿ ಆಗಲಿಲ್ಲ, ಕೂಗ್ತಾ ಇತ್ತು.
ಡೆವಲಪ್ಮೆಂಟ್ ಆಗ್ತಾ ಇಲ್ಲ, ಕುಗ್ತಾ ಇದೆ, ಸಮಸ್ಯೆಗಳು ಕಾಣ್ತಾ ಇದೆ, ನಿಮಗೆ ಕಾನ್ಫಿಡೆನ್ಸ್ ಲೆವೆಲ್ ಡೌನ್ ಆಗ್ತಾ ಹೋಯಿತು.
ಹೌದು ಸರ್, ಹೌದು. ಈ ನಂತರ ಬೇಡ ಅನಿಸ್ತು. ನಾನು ಮೊದಲು ಹಿಂಗೆ ಮಾಡಿದ್ದೆ, ಹೀಗೆ ಕಾಣಿತ್ತಲ್ಲ. ಮತ್ತು ಯೂಟ್ಯೂಬು ಅದು ಇದು ನಿಮ್ಮದು ಡಾಕ್ಟರ್ ಸಾಯಿಲ್ ಬಗ್ಗೆ ನಾನು ತುಂಬ ವಿಡಿಯೋ ನೋಡಿದ್ದೀನಿ. ಏನೋ ಒಂದು ಇಂಟ್ರೆಸ್ಟ್ ಆಗಿ ಲಾಸ್ಟಿಗೆ ಅವ್ನ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಇವ್ರನ್ನ ಮಾಡಿ ನಾನು ಆ ಔಷಧಿನ ಡಾಕ್ಟರ್ ಸಾಯಿಲು ಮತ್ತು ಸ್ಲರಿ ಅಂಚ ತಂದು ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ
ಅದ್ರ ಮೇಲೆ ಚೆನ್ನಾಗಿ ಬಂತು ವಾಪಸ್ಸು.
ಚೆನ್ನಾಗಿ ಬಂತು. ಸೊ ಮತ್ತೆ ತೋಟ ರಿಕವರಿ ಆಯಿತು, ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಗಿದೆ.
ರಿಕವರಿ ಆಗ್ತಾ ಬಂತು. ಈಗ ಒಂದು ಸ್ವಲ್ಪ ಸಮಾಧಾನ ಇದೆ.
ಹಾಂ, ತೋಟ ಮುಂದಕ್ಕೆ ಹೋಗುತ್ತೆ, ಇನ್ನೂ ಅಭಿವೃದ್ಧಿ ಆಗುತ್ತೆ ಅನ್ನೋ ಒಂದು ಭರವಸೆ ಮನಸ್ಸಿನಾಗ.
ಹೌದು ಸರ್, ನಮ್ಮಲ್ಲಿ ಹಳದಿ ರೋಗ ಎಲ್ಲ ಜಾಸ್ತಿ.
ಹ್ಞೂ
ಹಾಗಾಗಿ ಇಲ್ಲಿ ಹತ್ತಿರದಲ್ಲೇ ಇದೆ, ತುಂಬ ಹತ್ತಿರದಲ್ಲೇ ಬಂದಿದೆ. ಈ ಕೆಳಗಡೆ ಸ್ವಲ್ಪ ಆ ಕಡೆ ಎಲ್ಲ ಬಂದಿದೆ ಈಗಲೇ.
ಹಾಂ
ಹಾಗಾಗಿ ನಾವು ಇನ್ನೂ ನೆಗ್ಲೆಕ್ಟ್ ಮಾಡ್ತಾ ಕೂತ್ರೆ ಆಗಿದ್ದಲ್ಲ ಅಂತೇಳಿ ಲಾಸ್ಟಿಗೆ ಇದಕ್ಕೆ
ಹ್ಞೂ ಸೊ ಅಲ್ಲೆಲ್ಲ ಹಳದಿ ರೋಗ ಈಗಲೂ ಕಂಟಿನ್ಯೂ ಆಗ್ತಾ ಇದೆಯಾ?
ಕಂಟಿನ್ಯೂ ಆಗ್ತಾಯಿದೆ.
ಇಲ್ಲಿ
ನಮ್ಮದ್ರಲ್ಲಿ ಒಂದು ಸ್ವಲ್ಪ ಕಂಟ್ರೋಲ್ ಆಗಿದೆ ಸರ್. ಈಗ ಹಳದಿ ಆಗಿದ್ದು ನಾನು ಮತ್ತೆ ಹಸಿರಾಗಿ ನಾನು ಕಂಡಿದ್ದು ಉಂಟು.
ಕಂಪ್ಲೀಟ್ ಮತ್ತೆ ರಿವರ್ಸ್ ಆಗಿದೆ.
ಹೌದೌದು.
ಇಳುವರಿ ವಿಚಾರಕ್ಕೆ ಬಂದಾಗ
ಹ್ಞೂ
ಇಳುವರಿ ಹೇಗಿತ್ತು ಮತ್ತು ಇವಾಗ ಹೇಗಿದೆ?
ಹ್ಞೂ ಈಗ ಡೆವಲಪ್ ಆಗ್ತಿದೆ. ಈ ಸತಿ ಚೆನ್ನಾಗಿ ದಪ್ಪ ದಪ್ಪ ಸಿಂಗಾರಗಳು ಕಾಣ್ತಾ ಇದೆ.
ಗೊಂಚಲುಗಳು ಸಿಂಗಾರ ದಪ್ಪ ಇದೆ. ಹಾಂ
ಮುಂದೆ ನೋಡ್ಬೇಕು ಏನಂತೇಳಿ.
ಹಾಂ ಬಟ್ ಈ ಹಿಂದೆ ನಿಮ್ಮ ಅನುಭವ ಏನಿತ್ತು?
ಹೀಗೆ
ಈ ಥರ ಕಾಣಿಸ್ಕೊಳ್ತಾ ಇತ್ತಾ?
ಇಷ್ಟು ದಪ್ಪ ಹಿಂಗಾರಗಳು ಕಾಣ್ತಿರ್ಲಿಲ್ಲ. ಈಗ ಒಂದು ಸ್ವಲ್ಪ ದಪ್ಪ ಆಗ್ತಾ ಇದೆ, ಚೆನ್ನಾಗಿ ಬರ್ತಿದೆ.
ಹಾಂ ಹ್ಞೂ
ಬರ್ತಿತ್ತು, ಸ್ವಲ್ಪ ಮಟ್ಟಿಗೆ ಬರ್ತಿತ್ತು, 2-3 ಬರ್ತಿತ್ತು, ಸ್ವಲ್ಪ ಸಣ್ಣ ಕೊನೆ ಇರ್ತಿತ್ತು ಅಷ್ಟೆ.
ಹ್ಞೂ
ಈಗ ನಿರೀಕ್ಷೆ ಇದೆ, ಬರೋ ವರ್ಷ ಇನ್ನೂ ಒಂದು ಒಳ್ಳೆಯ ಫಸಲು ತೆಗಿಬೋದು ಅಂತೇಳಿ ನಿರೀಕ್ಷೆ ಇದೆ.
ಇಂಪ್ರೂವ್ಮೆಂಟ್ ಆಗುತ್ತೆ. ಹ್ಞೂ.